ಮಹದೇವಪುರ ಕ್ಷೇತ್ರದ ಮಾಜಿ ಶಾಸಕ ಅರವಿಂದ್ ಲಿಂಬಾವಳಿ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಅರವಿಂದ್ ಲಿಂಬಾವಳಿ ಅವರೇ.
ನಮಸ್ಕಾರ. ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿ.
ಅರವಿಂದ್ ಲಿಂಬಾವಳಿ ಅವರೇ, ರಾಹುಲ್ ಗಾಂಧಿ ಇವತ್ತು ಬೆಂಗಳೂರಿಗೆ ಬಂದು ಪ್ರತಿಭಟನೆ ನಡೆಸಿ, ನಿನ್ನೆ ಪತ್ರಿಕಾಗೋಷ್ಠಿ ನಡೆಸಿ, ಇಂಡಿ ಒಕ್ಕೂಟದ ಇಡೀ ಒಂದು ಸಭೆಯಲ್ಲಿ ಪ್ರಮುಖ ಚರ್ಚೆ ವಸ್ತು ಅಂದರೆ ಮಹದೇವಪುರದಲ್ಲಿ ಅಕ್ರಮ ನಡೆದಿದೆ, ಒಂದು ಲಕ್ಷ ವೋಟ್ಗಳನ್ನು ಅಕ್ರಮವಾಗಿ ಸೇರಿಸಿ ನೀವು ಲೋಕಸಭಾ ಚುನಾವಣೆಯನ್ನು ಗೆದ್ದಿದ್ದೀರಿ ಅನ್ನೋ ನೇರ ಆರೋಪವನ್ನು ರಾಹುಲ್ ಗಾಂಧಿ ಮಾಡ್ತಿದ್ದಾರೆ.
ಹಾ, ಹೌದು. ಹಲೋ
ಸರ್ ಹೇಳಿ ಸರ್,
ನಂದು ಪ್ರತ್ಯಾರೋಪ ಇದೆ.
ಏನು ಪ್ರತ್ಯಾರೋಪ?
ನಮ್ಗಿಂತ ಹೆಚ್ಚು ನಮ್ಗಿಂತ ಹೆಚ್ಚು ಕಾಂಗ್ರೆಸ್ನವರು ಮಾಡಿದ್ದಾರೆ. ವರ್ಣದಲ್ಲಿ ಸೇರ್ಸಿದ್ದಾರೆ, ಮನ್ ಮಾನ್ವಿಯಲ್ಲಿ ಸೇರ್ಸಿದ ಅಲ್ಲಲ್ಲ, ಅದಕ್ಕೇನು ಆ ಇದೇ ಕೊಡೋ ಅಂದ್ರೆ ಅದಕ್ಕೇನು ಬೆಲೆನೇ ಇಲ್ಲದೆ ಇರುವಂಗೆ ಅಂಶಗಳನ್ನು ಹೇಳಿದ್ದಾರೆ.
ಅಂದ್ರೆ ಇಲ್ಲೂ ಆಗಿದೆ ಅಲ್ಲೂ ಆಗಿದೆ ಅಂತನಾ?
ಅವನು ಐದು ಆರೋಪಗಳನ್ನು ಮಾಡಿದ್ದಾನೆ.
ಹಾಂ
ಒಂದು, ಫೇಕ್ ಅಡ್ರೆಸ್ಗಳನ್ನು ಹಾಕಿದ್ದಾರೆ ಅಂತ.
ಹೌದು.
ಫೇಕ್ ಅಡ್ರೆಸ್ ನಲ್ಲಿ ಏನಿದೆ, ಜೀರೋ ಜೀರೋ ಅಂತಿದೆ.
ಹಾಂ
ನಾನು ಎಲ್ಲಿ ಫೇಕ್ ಅಡ್ರೆಸ್ಗಳಂತ ಕೊಟ್ಟಿದ್ದಾನೋ
ಓಕೆ
ಅನ್ನುವಂತ ಬೋಗನಹಳ್ಳಿ ಅಂತ ಗ್ರಾಮದ್ದು ಎಕ್ಸಾಂಪಲ್ ಹತ್ತೊಂಬತ್ತು ವೋಟರ್ಸ್ ಅಂತ ಕೊಟ್ಟಿದ್ದ. ಆ ರಿಯಾಲಿಟಿ ಚೆಕ್ ಮಾಡಿದ್ರೆ ಅದರಲ್ಲಿ ಹದಿಮೂರು ಜನ ಸಿಕ್ಕಿದ್ದಾರೆ.
ಹ್ಞೂ
ಒಂದು ಆರು ಏಳು ಜನ ವೋಟ್ ಹಾಕಿದ್ದಾರೆ ಆ ಟೈಮಲ್ಲಿ.
ಓಕೆ
ಆಮೇಲೆ ಅವರು ಅಡ್ರೆಸ್ ಕೊಟ್ಟಿದ್ದಾರೆ. ವೋಟರ್ ಲಿಸ್ಟ್ ನಲ್ಲಿ ಅಡ್ರೆಸ್ ಬಂದಿಲ್ಲ ಅಂದ್ರೆ ಅವ್ರ ತಪ್ಪಲ್ಲ ಅದು.
ಹ್ಞೂ ಓಕೆ
ಆಮೇಲೆ ಈ ತರ ಜೀರೋ ಜೀರೋ ಅಂತಿರೋದು ಬರೀ ಮಹದೇವಪುರದಲ್ಲಿ ಅಷ್ಟೇ ಇದೆ. ನಲ್ವತ್ತು ಸಾವಿರ ವೋಟ್ಗಳು ಈ ತರ ಸೇರಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಜೀರೋ ಜೀರೋ.
ಹೌದು, ಹೌಸ್ ನಂಬರ್ ಝೀರೋ ಝೀರೋ.
ಹಾ, ಇದೇ ತರ ವರ್ಣದಲ್ಲೂ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ. ಇದೇ ತರ ಮಾನ್ವಿಯಲ್ಲಿದೆ, ಇದೇ ತರ ಮಸ್ಕಿಯಲ್ಲಿದೆ, ಇದೇ ತರ ಸಂಡೂರಲ್ಲಿದೆ. ನನಗೆ ಶಾಂಪಲಿಗೆ ಚೆಕ್ ಮಾಡಿದಾಗ ಇಷ್ಟು ಸಿಗ್ತಿದೆ. ಇನ್ನು ಇನ್ನೂರ ಎಪ್ಪತ್ನಾಲ್ಕು ಕ್ಷೇತ್ರದ ಚೆಕ್ ಮಾಡಿದ್ರೆ ಎಲ್ಲ ಕಡೆನೂ ಇರ್ಬೋದು ಹಿಂಗೆ.
ಓಕೆ,
ಇವತ್ತು ಪತ್ರಿಕಾಗೋಷ್ಠಿನಲ್ಲಿ ನಾನು ಅದೆಲ್ಲ ಡಾಕ್ಯುಮೆಂಟ್ ಅನ್ನೇ ಬಿಡುಗಡೆ ಮಾಡಿದ್ದೀನಿ. ಇದು ಒಂದು ಆರೋಪ.
ಹ್ಞೂ
ಎರಡನೇ ಆರೋಪ ಏನು, ಬಲ್ಕ್ ವೋಟರ್ಸ್ ಇದ್ದಾರೆ.
ಒಂದು ನಾಲ್ಕು ನಾಲ್ಕು ಕಡೆ ವೋಟರ್ ವೋಟರ್ ಲಿಸ್ಟಲ್ಲಿ ಹೆಸರಿರುತ್ತೆ.
ಅಲ್ರಿ ಅರವಿಂದ್ ಲಿಂಬಾವಳಿ ಅವರ, ಆದ್ರೆ ಪ್ರೈಮ್ ಈಗ ನೋಡಿ, ಮಹದೇವಪುರದಲ್ಲಿದೆ ಅಕ್ರಮ ಇದೆ ಅಂತ ಅವ್ರು ಆರೋಪ ಮಾಡ್ತಿರುವಾಗ ನೀವು ವರುಣದಲ್ಲಿದೆ ಅದಕ್ಕೆ ನಮ್ಮಲ್ಲೂ ನಡೆದಿದೆ ಅಂತಕ್ಕಂಥದ್ದನ್ನು ಆ ಆರ್ಗ್ಯುಮೆಂಟ್ ಹೇಳೋಕ್ಕಾಗಲ್ಲ ಅಲ್ಲ.
ಆ ಇಲ್ಲ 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 ನಾ ನಾನ್ ಮೊದ್ಲಿಗೆ ಹತ್ತೊಂಬತ್ತು ವೋಟರ್ಸ್ ಯಾವ್ದೋ ಒಂದು ಕೊಟ್ಟಿದಾನಲ್ಲ, ಹತ್ತೊಂಬತ್ತ ಹೇಳ್ಬಿಟ್ಟು ನಲ್ವತ್ತು ಸಾವಿರ ವೋಟ್ ಹಿಂಗಿದೆ ಅಂತ. Let him put in public domain, will check it. If it is so then I will agree. ಸುಮ್ ಸುಮ್ಮನೆ ಸುಳ್ಳು ಆರೋಪ ಮಾಡ್ತಾ ಇದ್ರೆ ನಾನು ಅದಕ್ಕೆ ಹೇಳಿದೆ, ಹತ್ತೊಂಬತ್ತು ಜನರದ್ದು ಯಾರು ಹಾಕಿದಾನ ಅವನು ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಆ ಹತ್ತೊಂಬತ್ತು ಜಾಗ
It is not put for him to agree. It is question put to the
ಒಂದು
ಹತ್ತೊಂಬತ್ತು
Election
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ವೋಟರ್ಸ್ ಲಿಸ್ಟ್ ಇರುವಂತ
Commission.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ವೋಟ್
Sir, ಅವ್ರು ಆನ್ಸರ್ ಮಾಡ್ತಾ
ಕೇಳಿಸ್
ಪೋಲಿಂಗ್ ಸ್ಟೇಷನ್ ಕಳಿಸಿದ್ದೆ ನಾನು.
ಇದ್ದಾರೆ.
ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಹಾ,
ಮುಖಂಡರು ಹೋಗಿದ್ರು,
ಏನ್ ಮಾತಾಡ್ತಾ ಇದಾರೆ ಅವ್ರು ಮಾಜಿ ಮಂತ್ರಿಗಳು?
ನಾಗರಾಜ್ ಯಾದವ್ ಅವ್ರ ಪಾರ್ಟಿ ಮೇಲೆ ನೀವು ಅಲಿಗೇಷನ್ ಮಾಡಿದಿರಿ, ನೀವು ಸಮರ್ಥನೆ ಮಾಡ್ಕೋಬಾರ್ದು ಅವರು ಅಂತಂದ್ರೆ ಪಾರ್ಟಿ ಮೇಲೆ ಅಲಿಗೇಷನ್
ಚೆಕ್ ಮಾಡಿದ್ದಾರೆ, ಹದಿಮೂರು ಜನ ಸಿಕ್ಕಿದ್ದಾರೆ.
ಎಲೆಕ್ಷನ್ ಕಮಿಷನ್ ಮೇಲೆ ನಾವು ಆರೋಪ ಮಾಡ್ತಾ ಇದ್ದೀವಿ,
ಮಾಡಿದಿರಿ, ಅವ್ರ ಪಾರ್ಟಿ ಮೇಲೆ ಮಾಡಿಲ್ವಾ? ಬಿಜೆಪಿ ಜೊತೆಗೆ ಎಲೆಕ್ಷನ್ ಕಮಿಷನ್ ಕೈ ಜೋಡಿಸಿಕೊಂಡು ಇಷ್ಟೆಲ್ಲ ಮಾಡಿದೆ ಅಂತ ಮತ್ತೆ
ಶಾಮೀಲಾಗಿದ್ದಾರೆ ಅಂತ ಅದಕ್ಕೆ ದಾಖಲೆ ಇರೋದು. ಅಲ್ಲಿ
ಮತ್ತೆ ಹಂಗಾದ್ರೆ ಉತ್ತರ ಕೊಡ್ತಾ ಇದ್ದಾರೆ,
ಪಾರ್ಟಿಯಿಂದ ಒಂದು ರಿಯಾಕ್ಷನ್
ಮಾಡಿದ್ದಾರೆ ಇಲ್ಲಿ ಮಾಡಿದ್ದಾರೆ ಅಂತ ಏನು ಅರ್ಥ ಅದಕ್ಕೆ?
ಕೇಳಿಸ್ಕೊಳ್ಳಿ ಅಲ್ಲಿ ಫಸ್ಟ್.
ತೆಗೆದುಕೊಳ್ಬಾರ್ದಾ?
ಉತ್ತರ ಕೊಡ್ತಾ ಇದ್ದಾರೆ ತಾನೆ, ಕೇಳಿಸ್ಕೊಳ್ಳಿ.
ಅವರ ಈ ಹಿಂದಿನ ಕ್ಷೇತ್ರ ಅದು, ಅವರ ಪತ್ನಿ ಪ್ರತಿನಿಧಿಸ್ತಾ ಇರುವಂಥ
ಹಾ,
ಕೇಳಿಸ್ಕೊಳಕಲ್ರಿ, ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಮಾತಾಡ್ಬೇಕು ಅನ್ನೋದ್ರೆ
ಕ್ಷೇತ್ರ. ಒಂದು ನಿಮಿಷ ಒಂದು ನಿಮಿಷ
ಬೇಜವಾಬ್ದಾರಿಯಾಗಿ ಮಾತಾಡ್ತಿರೋದು ನೀವು ಅವಾಗ್ಲಿಂದ.
ಹೇಳ್ಬೇಕಾಗ್ತದೆ.
ಅವ್ರು
ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್,
ಏನ್ ಹೇಳ್ತಾ ಇದ್ದೀರಿ ನೀವು?
ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ಅಲ್ಲಿ.
ಒನ್ ಒಂದು ನಿಮಿಷ please please I I want his reaction.
ವರುಣದಲ್ಲಿ ಆಗಿದೆ, ಅದಕ್ಕೆ ಇದಾಗಬೇಕು ಅಂದ್ರೆ ಏನ್ ಅರ್ಥ
ಹಾ
Yes, Arvind Limbavali ಅವರೇ, ಐದು ಅಲಿಗೇಷನ್ಗಳ ಪೈಕಿ ಒಂದು allegation house number zero zero ಅಂತ ಹಾಕಿದ್ದಾರೆ ಅಂತ, ಇನ್ನೊಂದು ಅಲಿಗೇಷನ್ ನಾಲ್ಕು ನಾಲ್ಕು ಕಡೆಗಳಲ್ಲಿ ವೋಟರ್ ಲಿಸ್ಟ್ನಲ್ಲಿ
ಅದಕ್ಕೆ?
ಅಲ್ಲಿ ಯಾವ ಯಾರು ಕೂತಿದ್ದಾರೆ ಅವ್ರು ಹೇಳಲ್ಲ ವರ್ಣದಲ್ಲಿ ಏನಾಗಿದೆ ಅಂತ.
ಹೆಸರಿದೆ ಇವ್ರದ್ದು ಅಂತ.
ಜೀರೋ ಜೀರೋ ಇದೆ. ನಾನೇನು ಅವರು ತಪ್ಪು ಅಂತ ಹೇಳ್ತಾ ಇದ್ದೀನ? ತಪ್ಪು ಅಂತ ಹೇಳ್ತಾ ಇಲ್ಲ ನಾನು.
No no I I know him very well, let me
ಒಂದು ನಿಮಿಷ.
ವೋಟರ್ ಲಿಸ್ಟ್ ನಲ್ಲಿ ಯಾವುದೋ ಮಿಸ್ಟೇಕ್ಗಳನ್ನ, computing ಮಿಸ್ಟೇಕ್ ಮತ್ತೊಂದು ಮಿಸ್ಟೇಕ್, ಬೋಗಸ್ ವೋಟ್ ಅಂತಂದ್ರೆ
speak to. No no is my friend only. Arvind Limbavali ಅವರೇ, ಅರ್ವ ಅರವಿಂದ್ ಲಿಂಬಾವಳಿ ಅವರೇ, ನಾನು ನಾಗರಾಜ್ ಯಾದವ್ ಮಾತಾಡ್ತಾ ಇದ್ದೀನಿ, ಬೇರೆ ಯಾವಲ್ಲ, ನಿಮ್ಮ ಸ್ನೇಹಿತರೆ ಮಾತಾಡ್ತಾ ಇರೋದು. ಅಲ್ಲಿ ತಪ್ಪಾಗಿದೆ, ಅದಕ್ಕೋಸ್ಕರ ಇಲ್ಲಿ ತಪ್ಪಾದ ಜಸ್ಟಿಫೈ ಮಾಡ್ಕೊಳ್ತಕ್ಕಂಥದ್ದು ಶೋಭೆ ತರ್ತಕ್ಕಂಥದ್ದು ಅಲ್ಲ.
ಇರ್ಲಿ ರೀ, ನಿಮ್ ಲೀಡರ್ಸ್ಗೆ ಹೇಳ್ರಿ, ದೊಡ್ಡ ಲೀಡರ್ಗೆ ಹೇಳ್ರಿ, ಸರಿ ವೆರಿಫೈ ಮಾಡ್ಕೊಂಡು ಮಾತಾಡಂತೇಳಿ, ವೆರಿಫೈ ಮಾಡ್ಕೊಂಡು ಮಾತಾಡಂತೇಳಿ, ಏನೇನೋ ಮಾತಾಡೋದಲ್ಲ. He has he has insult he has insulted
ನೋಡಿ, ನೀವು ಆ ಭಾಷೆಯಲ್ಲಿ ಮಾತಾಡಿದ್ರೆ ಅದೇ ಥರ ನಿಮ್ಗೆ ಹೇಳ್ತೀನಿ, ನೀವು ವೆರಿಫೈ ಮಾತಾಡಿ ಮಾತಾಡಬೇಕು.
ನಾಗರಾಜ್ ಯಾದವ್ Nagaraj Yadav
Mahadevapura, he has insulted
ನೀವು ಗೆದ್ದು ಕೂಡ ಅಲ್ಲಿದ್ದೀರಲ್ಲ,
Ajit, ನಾನು ಉತ್ತರ ಈಗ.
ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ಇವತ್ತಿನ ನಾಗರಾಜ್
ಕಮಿಷನ್ ಅಂತ ಹೇಳ್ಬೇಕಾಗುತ್ತೆ. ನಾನು ಗೌರವ ಕೊಟ್ಟು ಮಾತಾಡೋ
ಅಜಿತ್, ನಾನ್
ಯಾದವ್ ನಾಗರಾಜ್
ಗೌರವ ಕೊಡಿ.
ಮಾತಾಡ್ಬೇಕಾಗತ್ತೆ ಅಜಿತ್ ಈಗ ಮಧ್ಯದಲ್ಲಿ.
ಯಾದವ್ ಇವತ್ತಿನ ಡಿಬೇಟ್ಗೆ ಬಿಜೆಪಿ ವಕ್ತಾರರು ಇದಾರಲ್ಲಿ, ನಾವು ಅವರ ಪ್ರತಿಕ್ರಿಯೆ ಮಾತ್ರ ತಗೋತಾ, ಬಿಜೆಪಿ ವಕ್ತಾರರಿದ್ದಾರೆ.
ಹಾ,
ರೇ, ಅವ್ರು ನಮ್ಮ ರಾಹುಲ್ ಗಾಂಧಿ ಮೇಲೆ ಆಪಾದನೆ ಮಾಡಿದಾಗ ನಾನು ಅಪೋಸ್ ಮಾಡ್ಲಿಕ್ಕೆ ಕೂತಿದ್ದೀನಿ, ಅವ್ರ ಮಾತು ಕೇಳ್ಕೊಳ್ಳೋಕೆ ಕೂತಿಲ್ಲ ನಾನು ಇಲ್ಲಿ.
ನಿಮ್ ರಾಹುಲ್ ಗಾಂಧಿ ಮಾಡ್ತಿದ್ದೇನು ಅಪಾದನೆ ಅಲ್ವಾ? ಅದು ತಲೆ ಬುಡ ಇದ್ರೆ ಅಪಾದನೆ.
ರೇ, ನೀವು ಶಾಮೀಲ್ ಆಗಿದ್ದೀರಿ, ಸುಪ್ರೀಂ ಕೋರ್ಟ್ ಜಡ್ಜ್ ದೂರ ಇಟ್ಟು election commission ರಚನೆ ಮಾಡಿದ್ರಿ, ಗೌರವ
ದೊಡ್ಡ ಜೋಕರ್ ಅವನು. Is a biggest joker.
ನಾಗರಾಜ್ ಯಾದವ್
ಕೊಟ್ಟು ನಾನು.
Rahul Gandhi is a biggest joker.
Nagaraj Yadav ನಾಗರಾಜ್ ಯಾದವ್
Rahul Gandhi ಅವರು ದಾಖಲೆ ಸಮೇತ ಅಲಿಗೇಷನ್ ಮಾಡಿದ್ದಾರೆ,
ಯಾವ ದಾಖಲೆನೂ ಇಲ್ಲ.
ನಾಗರಾಜ್ ಯಾದವ್ ಒಂದ್ ನಿಮಿಷ ಒಂದ್ ನಿಮಿಷ
ದಾಖಲೆ ಸಮೇತ ಅಧಿಕಾರ
ತುಸ್ ತುಸ್ ಪಟಾಕಿ, ತುಸ್
ನಾಗರಾಜ್
ಮಾಡಿರ್ತಕ್ಕಂಥದ್ದು.
ಪಟಾಕಿ ಅದು,
ನಾಗರಾಜ್ ಯಾದವ್
ಅದಕ್ಕೆ ಆರು ತಿಂಗಳು ಕೆಲಸ ಮಾಡಿದ್ದಾರೆ ಆ
ತುಸ್
ನಾಗರಾಜ್ ಯಾದವ್
ವಿಚಾರದಲ್ಲಿ.
ತುಸ್ ಪಟಾಕಿ ಅದು.
ನಾಗರಾಜ್ ಯಾದವ್ ಮತಗಳ್ಳತನ ನಡೆದಿದೆ ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಕಳವಳ ಉಂಟು ಮಾಡುವಂತಹ ಆರೋಪ. ಅದಕ್ಕೆ ಅವರೊಂದು ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ, ಆ ಸ್ಪಷ್ಟೀಕರಣವನ್ನು ಕೇಳಿಸಿಕೊಳ್ಳಬೇಕಾದದ್ದು ಕರ್ತವ್ಯ.
ಪೊಲಿಟಿಕಲ್ ಸ್ಪಷ್ಟೀಕರಣ ಬೇಡ ನಮ್ಗೆ, ವಾಸ್ತವಾಂಶ ಮಾತಾಡ್ಲಿಕ್ಕೆ ಕೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ ವಾಸ್ತವಾಂಶನೇ ಮಾತಾಡ್ತಿರೋದ್ರಿ ನಾಗರಾಜ್ ಯಾದವ್.
ನೀವಿಬ್ರು ಮಾತಾಡ್ತ ವರುಣ್ ವರುಣ ವರುಣನ ಕಂಪೇರ್ ಮಾಡ್ತಾರೆ ಅಂದ್ರೆ ಏನ್ ಅರ್ಥ ಅದಕ್ಕೆ?
ಹತ್ತೊಂಬತ್ತು ಓಟ್ ಒಂದು ಅಡ್ರೆಸ್ನಲ್ಲಿ
ರೇ, ಹತ್ತೊಂಬತ್ತು ಬಗ್ಗೆ ಮಾತಾಡ್ರಿ,
ಮಾಡಬಾರ್ದಾ? ಅರೆ
ನೀವು ತನಿಖೆ ಮಾಡ್ರಿ, ನಾ ಮಾಡ್ದಂಗೆ ನೀವು ತನಿಖೆ ಮಾಡಿ ಲಿಸ್ಟ್ ಕೊಡ್ರಿ, ಎಲೆಕ್ಷನ್ ಕಮಿಷನ್ ಅದನ್ನು ಕೊಡಿ.
ಹತ್ತೊಂಬತ್ತು ಬಗ್ಗೆ ಹತ್ತೊಂಬತ್ತು ಬಗ್ಗೆ ಮಾತಾಡಿ. ಏನ್ ಕೊಡೋದಲ್ಲಿ
ನೀವು ಹೇಳಿ ನೋಡಿ, ನಮ್ಮ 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 ಕ್ಷೇತ್ರದ ಬಗ್ಗೆ ಹೇಳಿದಾರಲ್ಲ, ವರುಣ ಬಗ್ಗೆ ನಿಂಗೆ ಆಗಿದೆ ಅಂತೇಳಿ ತನಿಖೆ ಮಾಡಿ ನೀವು ಕೊಡ್ರಿ ಕಂಪ್ಲೇಂಟು.
ಹೇಳಿದಾರಲ್ಲ ಅಲ್ಲಿ, ಇನ್ನೇನ್ ಹೇಳಿದ್ದು?
ಯಾರು ಬೇಡ ಅಂತಾರೆ? ಪೊಲಿಟಿಕಲ್ ಅಲಿಗೇಷನ್ ಮಾಡಬೇಡಿ, ಮತದಾರನ don't take him for granted, ಅವನ ಹಕ್ಕನ್ನ ಕಲ್ಸ್ಕೋಬೇಡ್ರಿ.
ಅಜಿತ್, ನಾನು ರಿಯಾಕ್ಟ್ ಮಾಡ್ತೀನಿ ಅಜಿತ್.
ಒಂದೇ ಒಂದು ನಿಮಿಷ. ಎಸ್, ಅರವಿಂದ್ ಲಿಂಬಾವಳಿ ಎರಡನೇ ಅಲಿಗೇಷನ್.
allegation bulk voters.
ಹೌದು.
ಮೂರ್ ಕಡೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ.
ಹ್ಮ್
ಬೆಳ್ಳಂದೂರಲ್ಲಿ ರಸ ರಸಗಂಗಾ ಅಂತ ಹೋಟೆಲ್ ಇದೆ, ಅದರಲ್ಲಿ ಎಂಬತ್ತು ವೋಟರ್ಸ್ ಇದ್ದಾರೆ ಹಿಂದೆ.
ಹ್ಮ್
ಅವ್ರ ಅಕಾಮಿಡೇಷನ್ ಕೊಟ್ಟಿರೋ ಎಲ್ಲ ಎಂಪ್ಲಾಯಿಗಳಿಗೆ ವೋಟರ್ ಲಿಸ್ಟ್ ನಲ್ಲಿ ಸೇರಿಸಿದ್ರು.
ಹ್ಮ್
ನಾನು ರಿಯಾಲಿಟಿ ಚೆಕ್ ಮಾಡಿಸಿದ್ದೀನಿ ನಿನ್ನೆ, ಅದರಲ್ಲಿ ವೋಟ್ ಹಾಕಿರೋರೆ
ಅಂದ್ರೆ ಅಂದ್ರೆ ಅವ್ರು ಹೋಟೆಲಿನ ಎಂಪ್ಲಾಯಿಗಳು ಅಂತ.
ಎಂಬತ್ತು ಜನ ಅಂತ ಇವ್ರು ಹೇಳಿದ್ದಾರೆ. ಅಲ್ಲ, ಅಷ್ಟು ಇಲ್ವೇ ಇಲ್ಲ. ವೋಟ್ ಹಾಕಿರೋರೆ ಆರು ಜನ ಅಲ್ಲಿ.
ಎಷ್ಟು ಜನ?
ಆರು ಆರು ಎಂಬತ್ತರಲ್ಲಿ ಆರು.
ಆರು ಜನ ಓಟ್ ಹಾಕಿದ್ದಾರೆ. ಓಕೆ.
ಇನ್ನೊಂದ್ ಕಡೆ ಹೇಳಿದ್ದಾರೆ ಮಾರತಳ್ಳಿದು ನಲ್ವತ್ತಾರು ಓಟ್ ಇದ್ದಾರೆ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ.
ಓಟ್ ಹಾಕಿರೋರು ಆ ಜಾಗದಿಂದ ಇಬ್ರು. ಇನ್ನೊಂದ್ ಕಡೆ ಹೇಳಿದ್ದಾರೆ, ನಾಗರಾಜ್ ಅವರು ಕೇಳಿಸ್ಕೋಬೇಕು ಇದನ್ನ, ಆ ವೈಟ್ ಫೀಲ್ಡ್ ಅಲ್ಲಿ ಯಾವ್ದೋ ಬ್ರೂವರಿ ಇದೆ ಅಂತ ಹೇಳಿದೆ ಹೇಳಿದ್ದಾರೆ, ಅರವತ್ತೆಂಟು ಜನ ವೋಟರ್ಸ್ ಇದ್ದಾರೆ ಅಂತ.
ಹ್ಞೂ ಹಾಂ
ಅಲ್ಲಿ ಓಟ್ ಹಾಕಿರೋರು ಇಬ್ರು. ಸೊ ಇದು bulk voters. B T M ನಲ್ಲಿ ನಾನು ಈಗಷ್ಟೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಾನು ಅವ್ರು ಹಂಗ್ ಮಾಡಿದ್ದಾರೆ ಅಂತ ವಾದ ಮಾಡ್ತಾ ಇಲ್ಲ.
ಹ್ಞೂ
ಬಲ್ಕ್ ವೋಟರ್ಸ್ ಬೆಂಗಳೂರಿನ ಸುತ್ತಮುತ್ತ ಇದು ಇರೋದೇ. ಯಾಕೆ ಅಂತಂದ್ರೆ ಬಿಗ್ ಬಿಗ್ ಎಸ್ಟಾಬ್ಲಿಷ್ಮೆಂಟ್ಗಳು ಅವರಿಗೆ ಡಾರ್ಮೆಟ್ರಿ ಕೊಟ್ಟಿರ್ತಾರೆ, ಶೆಡ್ಗಳು ಹಾಕಿ ಕೊಟ್ಟಿರ್ತಾರೆ. ಅವ್ರು ಓಟ್ ಓಟ್ ಹಾಕ್ತಿಲ್ಲ, ಅವರು ರೈಟ್ಸ್ ಇಲ್ವಾ ಹಂಗಾರ ಅವ್ರಿಗೆ? ಇದ್ದಾರೆ, ಬಿ ಟಿ ಎಂ ನಲ್ಲೂ ಇದ್ದಾರೆ. ಹೌಸ್ ನಂಬರ್ ಒನ್ ಅಲ್ಲಿ ನೂರು ಜನ, ನೂರಕ್ಕಿಂತ ಹೆಚ್ಚು ಜನ ವೋಟರ್ಸ್ ಇದ್ದಾರೆ. House number one forty one bar two ಅಲ್ಲಿ ಒಂದು ನಲ್ವತ್ತು ಜನಕ್ಕಿಂತ ಹೆಚ್ಚಿದ್ದಾರೆ. ನಾನು ಅಲಿಗೇಷನ್ ಮಾಡ್ತಾ ಇಲ್ಲ, this is a reality.
ಹ್ಞೂ
ಹಂಗಂತೇಳಿ ಮಹದೇವಪುರದವ್ರು ಮಾತ್ರ ತಪ್ಪು, ಬಿ ಟಿ ಎಮ್ನವ್ರು ಸರಿ ಇದೆ, ಒಪ್ಕೊಂಡ್ಬಿಡ್ಲಾ?
ಸರ್ ಒಂದು ನಿಮಿಷ sir,
ಮೂರನೇ ಅಲಿಗೇಷನ್, ಆಚೆ ಆಚೆಯವ್ರು
okay.
bulk voting let him
ಬಂದು ಓಟ್ ಹಾಕಿದ್ದಾರೆ.
ಏ, ಒಂದ್ ನಿಮಿಷ ಇರಿ, ಅವ್ರು
write
ನನ್ನ ನಿಮ್ಮ ರಿಯಾಕ್ಷನ್ ತಗೊಳ್ಳಿ
ಉತ್ತರ ಕೊಡ್ತಾ ಇದ್ದಾರೆ ನಾಗರಾಜ್ ಯಾದವ್.
sir. ಹತ್ತು
ನಾಗರಾಜ್ ಯಾದವ್. ಅರ್ಧ ಗಂಟೆ ನಿಮಗೆ ಕೊಟ್ಟಿದ್ದೀನಿ ರೀ, ಒಂದು ರಿಯಾಕ್ಷನ್ ತಗೋತಾ ಇದ್ದೀನಿ.
ಹತ್ತು ಹತ್ತುವರೆ ಸಾವಿರ ಓಟುಗಳನ್ನ ಮಹದೇವಪುರದಲ್ಲಿ ಆ ಒಂದೇ ಬಲ್ಕ್ ವೋಟಿಂಗ್ ರಿಜಿಸ್ಟರ್
ಅರ್ಧ ಗಂಟೆ ನಿಮಗೆ ಕೊಟ್ಟಿದ್ದೀನಿ, ಪ್ಲೀಸ್.
ಏ, ಬಾಯ್ ಪಡ್ಕೋಬೇಡ್ರಿ ಯಾದವ್, please.
ಮಾಡಿದ್ದಾರೆ. Ten thousand five hundred vote.
ಅವ್ರು ಮಾತಾಡ್ತಿದಾರಲ್ಲ, M L A
Nagaraj Yadav,
ಕೂತ್ಕೊಳ್ರಿ, ಆಂಕರ್
ಅವರು, ಫಾರ್ಮರ್ ಎಂ ಎಲ್ A ಅವರು,
Nagaraj Yadav, Nagaraj
ಇದಾರಲ್ಲಿ, ಆಂಕರ್ ಇದಾರೆ,
ನಿಮ್ಗೆ ಏನ್
Yadav,
ಕೂತ್ಕೊಳ್ರಿ.
ಗೊತ್ತಲ್ಲಿ?
ಅರ್ಧ ಗಂಟೆ ನಿಮಗೆ ಕೊಟ್ಟಿದ್ದೀನಿ ಅನ್ಇಂಟರಪ್ಟೆಡ್
ನಾಳೆ
ಹತ್ತು ನಾನು ಹೇಳ್ತಾ ಇದೀನಿ
ಆಗಿ.
ಜೋಕರ್ ಬರ್ತಾನೆ,
ಕೇಳಿ,
ಅವರಿಬ್ಬರು ಇನ್ನೂ
ಕೊಟ್ಬಿಟ್ಟು ಹೋಗ್ತಾನೆ,
ಹತ್ತು
ಮಾತಾಡ್ಸಿಲ್ಲ ನಾನು.
ಇವ್ರ ಮಾತು ಕೇಳ್ತೀರಿ ಇಲ್ಲಿ.
ಸಾವಿರದ ಐನೂರು ಓಟುಗಳನ್ನ ಅವರು ಮಹದೇವಪುರದಲ್ಲಿ ಬಲ್ಕ್ ವೋಟಿಂಗ್ ಸೇರಿಸಿದ್ದಾರೆ.
ನಾಗ
ಅದಕ್ಕೆ ಉತ್ತರ ಕೊಡ್ಬೇಕು ಅವರು.
ನಿಮ್ ಜೋಕರ್ ಹೇಳಿರೋದು, ನಿಮ್ ಚೈನಾ ಗುರು ಹೇಳಿರೋದು, ನಿಮ್
ನಾಗರಾಜ್ ಯಾದವ್ ಅವರಿಬ್ಬರಿಗೂ ಇನ್ನೂ ಟೈಮ್ ಕೊಟ್ಟಿಲ್ಲ ನಾನು.
ನಾನು ಹೇಳ್ತಾ ಇದೀನಿ
ಚೈನಾ
ಏಳು ಗಂಟೆ
ಕೇಳಿ
ಗುರು ಜೋಕರ್ ರಾಹುಲ್ ಗಾಂಧಿ ಹೇಳಿರೋದು.
ಮೂವತ್ತೆಂಟು ನಿಮಿಷ ಆಗಿದೆ.
ನೋಡ್ರಿ, ಭಾಷೆ ಸರಿಯಾಗಿ
ಅರ್ಧ ಗಂಟೆ ಅನ್ಇಂಟರಪ್ಟೆಡ್ ಟೈಮ್
ಜೋಕರ್,
ಮಾತಾಡ್ಲಿಕ್ಕೆ ಹೇಳಿ.
ಕೊಟ್ಟಿದ್ದೀನಿ ನಿಮಗೆ.
ರಾಹುಲ್ ಗಾಂಧಿ ಜೋಕರ್ ಆದ್ರೆ ಇನ್ನು ಬೇರೆ ಪದ ಯೂಸ್ ಮಾಡ್ಬೇಕಾಗ್ತದೆ.
ಜೋಕರ್ ರೇ ರಾಹುಲ್ ಗಾಂಧಿ ದೊಡ್ಡ
ಎಸ್.
ಏನ್ ನಾಚಿಕೆ ಆಗ್ಬೇಕು ಇವ್ರಿಗೆ?
ಜೋಕರ್.
ಸೊ ಬಲ್ಕ್ ವೋಟಿಂಗ್ ನಲ್ಲಿ ಅರವತ್ತು ಎಪ್ಪತ್ತು ಒಂದೇ ಅಡ್ರೆಸ್ ನಲ್ಲಿ ಇರ್ತವೆ.
ದೇಶನ ಅಧೋಗತಿಗೆ ತಗೊಂಡು ಹೋದ್ರೆ ಜೋಕರ್ಗಳು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಬಲ್ಕ್ ವೋಟಿಂಗ್ ನಲ್ಲಿ ಅರವತ್ತು ಎಪ್ಪತ್ತು ಒಂದೇ ಅಡ್ರೆಸ್ ನಲ್ಲಿ ಇರ್ತವೆ. ಬಟ್ ನೀವು ಹೇಳೋದು ಐದಾರು ಜನ ಅಷ್ಟೇ ವೋಟ್ ಹಾಕಿದಾರೆ ಅದರಲ್ಲಿ ಅಂತನಾ?
ರಿಯಾಲಿಟಿ ವೋಟ್ ಆಗಿರೋದು ಅಷ್ಟೇ.
ಓಕೆ.
ನಮ್ ಕಡೆನೂ ಡಾಕ್ಯುಮೆಂಟ್ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಅದು ಇದೆ.
ಹ್ಮ್
B L A B L ಎಗಳು ವೋಟಿಂಗ್ ದಿವಸ ಮಾರ್ಕ್ ಮಾಡ್ಕೊಂಡಿರ್ತಾರಲ್ಲ, ಅಲ್ಲಿ ಎಷ್ಟು ವೋಟ್ ಆಗಿದೆ ಅದು ಚೆಕ್ ಮಾಡಿದೀವಿ.
ಹೌದು. ಓಕೆ.
ಇವತ್ತು ಆ ಇವರು ರಿಪಬ್ಲಿಕ್ ಟಿವಿ ಅವರು ಒಂದ್ ಕಡೆ ಹೋಗಿ ಅವರು ಚೆಕ್ ಮಾಡಿದ್ದಾರೆ. ನೀವು ದಯವಿಟ್ಟು ಹೋಗಿ ಚೆಕ್ ಮಾಡಿ. ನಾಗರಾಜಣ್ಣ ಕೂಗಾಡಿದ್ರೆ ಸಮಸ್ಯೆ ಬಗೆಹರಿಯಲ್ಲ, ಸಮಸ್ಯೆ ಏನಂತ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾಗರಾಜಣ್ಣಂಗೆ ಅದನ್ನ ಅರ್ಥ ಮಾಡ್ಕೋಬೇಕು ಅವರು.
ಹ್ಮ್
ನಾನು ಆ, ಮತ್ತೇನ್ ಹೇಳಿದ್ದಾರೆ, ಕೆಲವು ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಓಟು ಡಬಲ್ ಡಬಲ್ ಎಂಟ್ರಿ ಆಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ.
ಹೌದು
ಶಿವಾಜಿನಗರದಲ್ಲೂ ಡಬಲ್ ಎಂಟ್ರಿ ಇದೆ, ಚಾಮರಾಜಪೇಟೆಯಲ್ಲೂ ಡಬಲ್ ಎಂಟ್ರಿ ಇದೆ. ನಮ್ಮಲ್ಲಿ ಡಬಲ್ ಎಂಟ್ರಿ ಇದ್ದವನು ಮೂರ್ ಮೂರ್ ಕೇಸ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ.
ಹ್ಮ್
ಒಂದು ಕನ್ಮಂಗಲ ಕನ್ಮಂಗಲ ಸೀಗೆಹಳ್ಳಿಯಲ್ಲಿ ಇರ್ತಕ್ಕ.
ಆ ನಾಲ್ಕು ವೋಟರ್ ವೋಟರ್ ಲಿಸ್ಟ್ ಅಲ್ಲಿ ನಾಲ್ಕು ಬೂತಲ್ಲಿ ಅವನ ಹೆಸರು ಬಂದಿದೆ. ಅವನು ವೋಟ್ ಹಾಕಿದ್ದು ಒಂದೇ ಕಡೆಗೆ, ಮೂರ್ ಕಡೆಗೆ ಅವನು Apply ಮಾಡಿದಾಗ ಎರರ್ ಅಂತ ಬಂದಿದೆ, ಡಿಕ್ಲೈನ್ ಅಂತ ಬಂತು ವೋಟಿಂಗ್ ಮಾಡಕ್ಕೆ ಎಂಟ್ರಿ ಮಾಡಕ್ಕೆ ಹೋದಾಗ.
That itself is wrong.
ಹಿಂಗೆ ನಾಲ್ಕು ಸಲ ಟ್ರೈ ಮಾಡಿದಾನೆ, ಅವನಿಗೆ ಆ ಎಲ್ಲ ಕಡೆನೂ ಹಂಗ್ ಬಂದಿದೆ. ವೋಟರ್ ಲಿಸ್ಟ್ ನೋಡಿದ್ಮೇಲೆ ನಾಲ್ಕು ಬೂತಲ್ಲಿ ಬಂದಿದೆ. ಮೂರ್ ಕಡೆಗೆ ಫಾರ್ಮ್ ನಂಬರ್ ಸೆವೆನ್ ಹಾಕ್ಬಿಟ್ಟು ಡಿಲೀಟ್ ಮಾಡ್ಕೊಳ್ಳೋಕೆ ಅವನ ಅಪ್ಲಿಕೇಶನ್ ಹಾಕಿ ಒಂದೇ ಕಡೆ ವೋಟ್ ಮಾಡಿದಾನೆ. ಇನ್ನೊಬ್ಬ ಶ್ರೀವಾತ್ಸವ್
ಹ್ಞೂ
ಲಖನೌದವನು, ಅವನು ಲಖನೌದಲ್ಲಿದ್ದಾಗ ವೋಟರ್ ಲಿಸ್ಟ್ ಎನ್ರೋಲ್ ಮಾಡಿದಾನೆ.
ಓಕೆ ಹ್ಞೂ
ಫಾರ್ಮ್ ನಂಬರ್ ಸೆವೆನ್ ಹಾಕ್ಬಿಟ್ಟು ಮುಂಬೈನಲ್ಲಿ ಕೆಲಸ ಸಿಕ್ತು ಅಂತೇಳಿ ಅಲ್ಲಿಗೆ ಹೋದಾಗ ಫಾರ್ಮ್ ನಂಬರ್ ಸೆವೆನ್ ಹಾಕಿ ಅಲ್ಲಿ ವೋಟ್ ಹಾಕಿದಾನೆ. ಆ ಅವಾಗ ಇಲ್ಲಿ ಯಾವ ಎಷ್ಟೋ ವರ್ಷಗಳ ಹಿಂದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬೆಂಗಳೂರಲ್ಲಿ ಕೆಲಸ ಸಿಕ್ತು, ಬೆಂಗಳೂರಿಗೆ ಬಂದ, ಗುಂಜೂರಲ್ಲೇ ಇದ್ದ, ಗುಂಜೂರಲ್ಲಿ ಬಾಡಿಗೆ ಮನೆಯಲ್ಲಿದ್ದ. ಅವಾಗ ಎಮ್ ಎಲ್ ಎ ಎಲೆಕ್ಷನ್ ನಡೀತಾ ಇತ್ತು, ಅವಾಗ ವೋಟ್ ಹಾಕಿದ್ದಾನೆ. ಆಮೇಲೆ ಸ್ವಂತ ಫ್ಲಾಟ್ ಖರೀದಿ ಮಾಡಿದ, ಅಲ್ಲಿಗೆ ಹೋದ, ಅಲ್ಲಿ ಬೂತಿಗೆ ವೋಟ್ ಚೇಂಜ್ ಮಾಡ್ಕೊಂಡ, ಅಲ್ಲಿ ವೋಟ್ ಹಾಕಿದ್ದಾನೆ. ಇನ್ನೊಂದು ಕೇಸು ವಾರಣಾಸಿ ಅವನು, ವಾರಣಾಸಿ ಅವನು ಅಲ್ಲಿ ಎಂಟ್ರಿ ಮಾಡಿದ್ದ ವೋಟರ್ ಲಿಸ್ಟ್ ಅಲ್ಲಿ.
ಹ್ಞೂ
ಅದಾದ್ಮೇಲೆ ಬೆಂಗಳೂರಿನ ಮಾರತಹಳ್ಳಿನಲ್ಲಿ ವಾಸಕ್ಕೆ ಬಂದ, ಕೆಲ್ಸಕ್ಕೆ ಬಂದ, ಇಲ್ಲಿ ಬಾಡಿಗೆ ಮನೆಯಲ್ಲಿದ್ದ. ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಅವನು ವೋಟ್ ಹಾಕಿದ್ದಾನೆ. ಆ ನಂತರ ಅವನು ದೊಡ್ಡಕಾನ ದೊಡ್ಡಕಾನಹಳ್ಳಿನಲ್ಲಿ ಸನ್ ಸಿಟಿ ಗ್ಲೋರಿಯಾ ಅಂತ ಹೇಳಿ ಅಲ್ಲಿ ಫ್ಲಾಟ್ ತಗೊಂಡ.
ಓಕೆ
ಹೆಂಡತಿದು ಅವನದು ವೋಟ್ ಅಲ್ಲಿ ಚೇಂಜ್ ಮಾಡ್ಕೊಂಡು ಅಲ್ಲಿ ವೋಟ್ ಹಾಕಿದ್ದಾನೆ. ಇದರಲ್ಲಿ ಅಲ್ಲಿ ಎರಡೆರಡು ಓಟು, ನಾಲ್ಕು ನಾಲ್ಕು ಓಟು.
Can I
ಪಾರ ಪರಮೇಶ್ವರ್ ಅವರು ಹೇಳ್ತಿದ್ರಲ್ಲ, ಹಿಂದೆಲ್ಲ ಗುದ್ದುತ್ತಿದ್ವಿ ನಾವು ಅಂತ. ಆ ವಿಡಿಯೋನ ಹಳೆ ದಯವಿಟ್ಟು ನಾಗರಾಜಣ್ಣಗೆ ತೋರಿಸಿ ಅದನ್ನ, ಹಾ ಅರ್ಥ ಆಗ್ಲಿ. ಇದು ಮೂರನೇ ಅಲಿಗೇಷನ್.
ಹ್ಞೂ
ಆಮೇಲೆ ಮತ್ತೇನ್ ಹೇಳಿದ್ದಾರೆ, ಅಪ್ಲೋಡ್ ಮಾಡುವಾಗ ಫೋಟೋ ಹಾಕಿಲ್ಲ ಕೆಲವರು, ಫೋಟೋ ಚಿಕ್ಕದಿದೆ, ಫೋಟೋ ಹಾಕಿರಲ್ಲ, ಚಿಕ್ಕದಿದೆ, ಸರಿ ಇಲ್ಲ, ಹೌದಾ?
ಫೋಟೋ ಸರಿಯಾದ ಕ್ರಮದಲ್ಲಿ ಇಲ್ಲ ಅಂತ. ಹ್ಞೂ
ವೋಟರ್ ಲಿಸ್ಟ್ ನಲ್ಲಿ ಹೆಸರು ಬಂದಿದೆ. ಬಂದ ಮೇಲೆ ಅವನೇನು ಎಲೆಕ್ಷನ್ ಕಮಿಷನ್ ಏನ್ ಹೇಳಿದೆ, ವೋಟಿಂಗ್ ನಡೆಯುವಾಗ ಬೇರೆ ಪ್ರೂಫ್ಗಳು ತೋರಿಸ್ಬೋದು ಅಂತ ಹೇಳಿದೆ.
ಹೌದು.
ಅವನ ಕಡೆ ಪಾಸ್ಪೋರ್ಟ್ ಇದೆ, ಅವನ ಕಡೆ ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ಇದೆ, ಇಲ್ಲ ಅಂತಂದ್ರೆ ಅವನ ಹತ್ರ ರೇಷನ್ ಕಾರ್ಡ್ ಇದೆ, ಡ್ರೈವಿಂಗ್ ಲೈಸೆನ್ಸ್ ಇದೆ, ಅವ್ನು ತೋರಿಸಿದಾನೆ. ತೋರ್ಸ್ಬಿಟ್ಟು ಓಟ್ ಹಾಕಿರೋರು ಮಂಡೂರಲ್ಲೇ ಇದ್ದಾರೆ. ನಾಗರಾಜ್ ಊರ್ ಪಕ್ಕ, ನಾಗರಾಜಣ್ಣನೂರು ಪಕ್ಕದಲ್ಲೇ ಇರೋದು ಮಂಡೂರು. ನಾಗರಾಜಣ್ಣಿಗೆ ಹೇಳಿ ಅಲ್ಲಿ ಹೋಗಿ ಚೆಕ್ ಮಾಡಂತೇಳಿ. ಅವರು ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತಕ್ಕಂಥ ಜನ, ಅವ್ರು ಓಟ್ ಹಾಕಿದ್ದಾರೆ. ನೀವು ಹೆಂಗ್ ಹೇಳ್ತೀರಿ ಹಿಂಗಾದ್ರೆ? ಏನಾದ್ರು ಒಂದು ಲಾಜಿಕ್ ಬೇಕಲ್ಲ ಅದಕ್ಕೆ, ನಿಜ ಅನ್ನೋದಕ್ಕೆ ಏನಾದ್ರು ಪ್ರೂಫ್ ಬೇಕಲ್ಲ.
speak to him?
ವೋಟರ್ ಫೋಟೋ ಸರಿ ಇಲ್ಲ ನಾಲ್ಕು ಸಾವಿರ ಜನ ಇದ್ದಾರೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಅವ್ರು ಏನೇನ್ ನಂಬರ್ ಕೊಟ್ಟಿದಾರೋ ಪಬ್ಲಿಕ್ ಡೊಮೇನ್ ಅಲ್ಲಿ ಹಾಕ್ಲಿ. ಎಲೆಕ್ಷನ್ ಕಮಿಷನ್ ಕೊಡಕ್ಕಂತೂ ಹೆದರ್ತಾ ಇದಾರೆ ಅವ್ರು, ಯಾಕಂತ ಗೊತ್ತಿಲ್ಲ. ದಯವಿಟ್ಟು ಪಬ್ಲಿಕ್ ಡೊಮೇನ್ಗೆ ಹಾಕಿ ಚೆಕ್ ಮಾಡೋಣ.
ಒಂದೇ ನಿಮಿಷ, ನಾಗರಾಜ್ ಯಾದವ್ ಅವ್ರು ಏನೋ ಕೇಳ್ಬೇಕಂತ.
ಮತ್ತು ಬರೀ ನಮ್ಮ ಕ್ಷೇತ್ರ ಒಂದೇ ಅಲ್ಲ, ನಾನು ನಾನು ಬರೀ ಒಂದು ಕ್ಷೇತ್ರದ ಬಗ್ಗೆ ಹೇಳ್ತಾ ಇಲ್ಲ, ನನ್ನ ಕ್ಷೇತ್ರದ ಬಗ್ಗೆ ಅವ್ರು ಹೇಳಿದಾರಲ್ವಾ.
ಅಲ್ಲಿ ಹಾಂ
ನಾನು ಒಂದು ಆರು ಗಂಟೆನಲ್ಲಿ ಕೆಲವೊಂದು ಕ್ಷೇತ್ರಗಳದ್ದು ಮಾಹಿತಿ ತೆಗೆದಿದ್ದೀನಿ. ಇನ್ನೊಂದು ನಾಲ್ಕು ದಿವಸ ಟೈಮ್ ಸಿಕ್ಕರೆ ಇನ್ನೂ ತೆಗಿತೀನಿ. ಅವೆಲ್ಲ ಹಾಕೋಣ, ಚೆಕ್ ಮಾಡೋಣ, ತೋರ್ಸೋಣ ಜನಕ್ಕೆ, ಗೊತ್ತಾಗ್ಲಿ ಯಾರು ಆ ಈ ತರ ಮಹದೇವಪುರದವ್ರನ್ನ ಅವಮಾನ ಮಾಡುವಂತ ಕೆಲಸ ರಾಹುಲ್ ಗಾಂಧಿ ಅವ್ರು ಮಾಡಬಾರ್ದು ಇದನ್ನ, ಅವ್ರ ಘನತೆಗೆ ಒಳ್ಳೇದಲ್ಲ ಇದು.
Aravind Aravind ಅಣ್ಣವರೇ,
ಎಸ್, ನಾಗರಾಜ್ ಯಾದವ್ ಮಾತಾಡ್ತಾರೆ ನೋಡ್ರಿ ಅರವಿಂದ್ ಲಿಂಬಾವಳಿ.
ನೋಡಿ, ನೀವು ಕೂಡ ಹಿರಿಯ ನಾಯಕರಿದ್ದೀರಿ, ನಿಮ್ಮ ಬಗ್ಗೆ ಅತ್ಯಂತ ಗೌರವ ಇಟ್ಕೊಂಡಿದ್ದೀನಿ, ನಾನು ಕೂಡ ನಿಮ್ಗೆ ಚೆನ್ನಾಗಿ ಪರಿಚಯ ಇರ್ತಕ್ಕಂಥವ್ನು. ಹಾಗಾಗಿ ನಿಮ್ಮನ್ನ ಕೇಳ್ತಾ ಇರ್ತಕ್ಕಂಥದ್ದು, ಇಲ್ಲಿ ಓಟಿತ್ತು, ಬೇರೆ ವಾರಣಾಸಿ ಇತ್ತು, ಇಲ್ಲಿ ಬಂದು ಓಟ್ ಹಾಕಿದ್ರು ಮಾಡಿದ್ರು ಅಂತ ಅವನು ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡು ಒಂದೇ ಕಡೆ ಓಟ್ ಇಟ್ಕೊಂಡ್ರೆ ಯಾರು ಬೇಡ ಬೇಡ ಅಂತ ಹೇಳಲ್ಲ. If it still existing ಅಂತಂದರೆ ಅದು ಯಾರು ತಪ್ಪು? ಎಲೆಕ್ಷನ್ ಕಮಿಷನ್ ತಪ್ಪಲ್ವಾ? ಹಾಗಾದರೆ we are questioning the election commission, why are you keeping his name there only? ಒಂದು ಕಡೆ ಶಿಫ್ಟ್ ಮಾಡ್ಕೊಂಡು ಅಪಾರ್ಟ್ ಒಂದು ಅರವಿಂದ್ ಅರವಿಂದಣ್ಣ ಅರವಿಂದಣ್ಣ ಕೇಳ್ಕೊಳ್ಳಿ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಅದೇ ಬಿಹಾರದಲ್ಲಿ ಕ್ಲೀನ್ ಮಾಡ್ತಾ ಇದಾರೆ ನಾಗರಾಜಣ್ಣ.
ನೀವು ನಮ್ಮ ಮೇಲೆ ಅತ್ಯಂತ ಗೌರವ ಇಟ್ಕೊಂಡಿದ್ದೀನಿ, ನಿಮಗೆ ಗೌರವ ನಾನು ಕೇಳ್ತಕ್ಕಂಥದ್ದು ನನ್ನ ವಿಚಾರ ಗೊತ್ತಿಲ್ಲ, ನಾನು ದಯವಿಟ್ಟು ತಿಳಿಸಿ, ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋ ವಿಚಾರ ಅದು. ನಾನು ಕೇಳ್ತಾ ಇರ್ತಕ್ಕಂಥದ್ದು, ಒಬ್ಬ ವ್ಯಕ್ತಿ ನಾಲ್ಕು ಕಡೆ ಅಡ್ರೆಸ್ಗಳಲ್ಲಿ ಓಟು ಇನ್ನೂ ಕೂಡ ಹಾಗೆ ಇದ್ದರೆ ಅವ್ನು ನಾನು ಫಾ ಫಾರಮ್ ಕೊಟ್ಟಿದ್ದೀನಿ, ಕ್ಯಾನ್ಸಲ್ ಮಾಡಿಲ್ಲ ಅಂತ ಯಾರು ತಪ್ಪೋದು ನೀವು ಹೇಳಬೇಕಲ್ಲ ನನಗೆ. ಎಲೆಕ್ಷನ್ ಕಮಿಷನ್ ತಪ್ಪಲ್ವಾ? ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡಲ್ಲ? ಒಂದೇ ಕಡೆ ಓಟ್ ಹಾಕಿರ್ಬೋದು, ನಾಲ್ಕು ಕಡೆನೂ ಹಾಕಿರ್ಬೋದು ಅವನು. How do you say no?
ನಾನು ಇದನ್ನ ನಾಗರಾಜಣ್ಣ ಆರು ವರ್ಷದಿಂದ ಹೇಳಿದ್ದೀನಿ, ಈಗಲ್ಲ.
ಯಾವಾಗ ಯಾವಾಗಾದ್ರೂ ಇರಲಿ. ಇವಾಗ ನೀವು ಇನ್ನೊಂದು ಮಾತಂದ್ರಿ ಇನ್ನೊಂದು ಮಾತಂದ್ರಿ ನೀವು ನೀವು ನೋಡಿ ಅರವಿಂದ್ ಸಾಹೇಬ್ರೆ, ಇನ್ನೊಂದು ಇನ್ನೊಂದು ಮಾತಂದ್ರಿ ನೀವು ಶಿವಾಜಿನಗರದಲ್ಲಿ ಇಲ್ವಾ, ಶಾಂತಿನಗರದಲ್ಲಿ ಇಲ್ವಾ ಅಂದ್ರಿ.
ರಾಹುಲ್ ಗಾಂಧಿ ಅವರು ಈಗ ಹೇಳಕ್ ಶುರು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಒಂದ್ ಹೇಳ್ತಾರೆ, ಬಿಹಾರದಲ್ಲಿ ಒಂದ್ ಹೇಳ್ತಾರೆ ರಾಹುಲ್ ಗಾಂಧಿ ಅವರು. ಒಂದೇ ಸ್ಟ್ಯಾಂಡಿಗೆ ಬರಕ್ ಹೇಳಿ ನಿಮ್ ಪಾರ್ಟಿಯವ್ರಿಗೆ.
ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಇಡೀ ಇಡೀ ನೋ ನೋ ಇಡೀ ದೇಶದಲ್ಲಿರ್ತಕ್ಕಂತಹ ವೋಟರ್ ಲಿಸ್ಟ್ ವಿಚಾರದಲ್ಲಿ ನೀವು ಟ್ರಾನ್ಸ್ಪರೆಂಟಾಗಿಲ್ಲ, ಯಾರು ಎಲೆಕ್ಷನ್ ಕಮಿಷನರು ನೀವು ಬಯಾಸ್ಡ್ ಆಗಿದ್ದೀರಿ ಅನ್ನೋದು ನಮ್ಮ ಅಲಿಗೇಷನು.
ಮಹದೇವಪುರ.
ನಿಮ್ಮ ಪ್ರಕಾರ ಇಲ್ಲ, ನಿಮ್ಮಲ್ಲಿ ಮಾಡಿದ್ದಾರೆ ಅನ್ನೋದೇ. You come out with the documents like how you have done research.
ಅಲ್ಲ, ಎರಡು ಎರಡು ಸಾವಿರದ ಹದಿನಾಲ್ಕರ ನಂತರ ಇದ್ರು, ಹದಿನಾಲ್ಕರ ಮುಂಚೆ ಅವರು ಬಹಳ ಟ್ರಾನ್ಸ್ಪರೆಂಟ್ ಆಗಿದ್ರು ಅಂತ.
ಈ ಪ್ಲೀಸ್ ನಾ ನೋಡ್ರಿ ಸರ್, ಈಗ ಅವರು ಈಗ ಅವ್ರು ಹೆಂಗಿದ್ರು ಇವ್ರು ಹೆಂಗಿದ್ರು ಪ್ರಶ್ನೆ ಬರ್ತಾ ಇಲ್ಲ.
ಹೌದು, ಅದೇ ಚರ್ಚೆ ಆಗ್ಬೇಕಲ್ವಾ?
ಇವತ್ತು ಪ್ರಶಾಂತ್ ಅವರೇ, ಪ್ರಶಾಂತ್ ಈಗ ಒಂದು ನಿಮಿಷ ಒಂದು ನಿಮಿಷ ನೋಡಿ ಸರ್, ಯಾವಾಗ ಈ ಪ್ರಶ್ನೆಗಳು ಪಬ್ಲಿಕ್ ಡೊಮೇನ್ ಬರ್ತದೋ ಅದನ್ನ ಸರಿಪಡಿಸಬೇಕಾಗಿದ್ದು ಯಾವ ಕಾರಣಕ್ಕೆ ಅಂದರೆ ಪ್ರಜಾತಂತ್ರ ವ್ಯವಸ್ಥೆನ ನಾವು ಸದೃಢಗೊಳಿಸಬೇಕು.
ಅದೇ ಚರ್ಚೆ ಅಲ್ವಾ? ನಾನು ಹೇಳೋದು ಯಾವಾಗಲೂ ಚುನಾವಣಾ ಆಯೋಗದಲ್ಲಿ ಈ ರೀತಿಯ ಅಕ್ರಮಗಳು ನಡೆದಿವೆ, ಅದನ್ನು ಸರಿಪಡಿಸ್ಲಿಕ್ಕೆ ಉಪಯೋಗಿಸಿ.
ಆ ಕಾರಣ ನಾನು ಹೇಳ್ತಾ ಇದ್ದೀನಿ. ನಾವು ಮಹದೇವಪುರದು ನಾವು ರಿಸರ್ಚ್ ಮಾಡಿದ್ದೀವಿ, ನೀವು ಮಾಡಿ ಬೇರೆ ಕಾನ್ಸ್ಟಿಟ್ಯೂನ್ಸಿ ರಿಸರ್ಚ್ ಮಾಡಿ. Come out with come out with an issue, we don't say no,
ನಾವ್ ಮಾಡಿ ನೀವು ಒಪ್ತಾ ಇಲ್ಲಲ್ಲ
S,
separate the system.
ನಾಗರಾಜಣ್ಣ. ವರ್ಣ ಅಂತ ಹೇಳಿದೆ ಈಗ.
Arvind Limbavali ಅವರೇ, ಕ್ವಿಕ್ಲಿ ಕ್ವಿಕ್ಲಿ ಈ ನಾಲ್ಕು ಕಡೆ ವೋಟರ್ ಲಿಸ್ಟಲ್ಲಿ ಹೆಸರಿರುವಂಥ ವ್ಯಕ್ತಿಯ ಹೆಸರು ಅಲ್ಲೇ ಕಡಿಮೆ ಆಗಲಿಲ್ಲ, ಅದು ಅಲ್ಲೇ ಕ್ಯಾನ್ಸಲ್ ಆಗಲಿಲ್ಲ.
ಮಾನಿ ಅಂದೆ, ಮಸ್ಕಿ ಅಂದೆ, ಶಿವಾಜಿನಗರ ಅಂದೆ, ಚಾಮರಾಜಪೇಟೆ ಅಂದೆ,
ಹಾಂ,
ಏನು?
ನಾಲ್ಕು ಕಡೆ ವೋಟರ್ ಲಿಸ್ಟಲ್ಲಿ ಲಖನೌದವನು ಅಲ್ಲಿಂದ ಮುಂಬೈಗೆ ಬಂದ, ಮುಂಬೈಯಿಂದ ಬೆಂಗಳೂರಿಗೆ ಬಂದ, ಬೆಂಗಳೂರಲ್ಲಿ ಅಡ್ರೆಸ್ಗಳು ಚೇಂಜ್ ಆಯಿತು, ಅಲ್ಲೆಲ್ಲ ವೋಟರ್ ಲಿಸ್ಟಲ್ಲಿ ಇನ್ನೂ ಹೆಸರು ಕಂಟಿನ್ಯೂ ಇದೆಯಾ ಆತಂದು?
ಇರೋದಕ್ಕೆ ಅದು ಬಂದಿರೋದು ಫೋರ್ ಟೈಮ್ಸ್ ಇದೆ, ಕೇಳಿ.
ಹೌದೌದೌದೌದು, ಕಂಟಿನ್ಯೂ ಇದೆ.
ಹ್ಞೂ
ಫಾರ್ಮ್ ನಂಬರ್ ಸೆವೆನ್ನಲ್ಲಿ ಆತ ಅದನ್ನ ಹೆಸರು ಅಲ್ಲಿ delete ಆಗಬೇಕಾಗಿತ್ತು.
ಬಟ್ ಅವನು form number seven seven online seven online ಅಲ್ಲಿ ಅಪ್ಲೋಡ್ ಮಾಡಿದ್ದಾನೆ.
ಹ್ಞೂ
ಸಮಸ್ಯೆ ಏನ್ ಗೊತ್ತಾ, ಕೆಳಗಿರುವಂತ ಆಫೀಸರ್ಸ್, ಬಿ ಎಲ್ ಒಗಳಿರ್ಬೋದು, ರಿಟರ್ನಿಂಗ್ ಆಫೀಸರ್ಸ್ ಇರ್ಬೋದು, ವೋಟರ್ ಲಿಸ್ಟಿಂದು ಅವರು ಕೆಲಸ ಮಾಡ್ಬೇಕು. ಅವ್ರಿಗೆ ನೂರ ಎಂಟು ಕೆಲಸ ಸರ್ಕಾರ ಹಚ್ಚಿರುತ್ತೆ, ಈ ಕೆಲಸನೂ ಮಾಡ್ತಾರೆ ಅಂದ್ರೆ ಯಾವ ಪ್ರಯಾರಿಟಿ ಅವ್ರಿಗೆ?
ಹ್ಞೂ
ಹಂಗಂತೇಳಿ ಮಾದೇವಪುರದಲ್ಲೆಲ್ಲ ಅಲಿಗೇಷನ್ ಹಿಂಗೆಲ್ಲ ಬೇಗ ಒಂದ್ ಲಕ್ಷ ಓಟು ಕಳ್ತನ ಮಾಡ್ಬಿಟ್ಟಿದ್ದಾರೆ ಅಂತವ್ರೆ. ನಾವ್ ಕಳ್ತನ ಆದ್ರೆ ಅವರು ಕಳ್ರೆ ಹಂಗಾರೆ?
ಇದು is organise
S
debate ಮಾಡಿ, ಚೆನ್ನಾಗಿ ಮಾಡಿ. ನಾವು ಹೇಳ್ತಾ ಇರೋದು ಬಿಹಾರದಲ್ಲಿ ಕ್ಲೀನ್ ಮಾಡಕ್ಕೆ ಹೇಳ್ತಾ ಇರೋದು. ರಾಹುಲ್ ಗಾಂಧಿ ಅವ್ರು ಬಿಹಾರದಲ್ಲಿ ಒಂದ್ ಹೇಳ್ತಾರೆ, ಕರ್ನಾಟಕದಲ್ಲಿ ಒಂದ್ ಹೇಳ್ತಾರೆ. ಅದೇ ಹೆಂಗ್ ಸ್ಟ್ಯಾಂಡ್ ಆಗತ್ತೆ ನಾಗರಾಜಣ್ಣ? ಎರಡೆರಡು.
ಇಲ್ಲ, ನಾನು ನಿಮ್ಮನ್ನ ಸ್ಟ್ಯಾಂಡ್ ಪ್ರಶ್ನೆ ಬರೋದಿಲ್ಲ, ನೀವೇ ಹೇಳಿದ್ರಿ.
ಎಸ್ ಎಸ್ ಧನ್ಯವಾದ ಅರವಿಂದ್ ಲಿಂಬಾವಳಿ ಅವರೇ.
ಇಲ್ಲ, ಒಂದೇ ಓನ್ಲಿ.
ಇದು Asianet news network ಪ್ರಸ್ತುತಿ.